Hello guys, welcome back to my channel. Friends, ಈ ವರ್ಷ ಮೊದಲೇ ಮಾವಿನಕಾಯಿ ತಿಂತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು, ಅಷ್ಟು ಹುಳಿ ಇರಲಿಲ್ಲ. ಓಕೆ, ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಅಜ್ಜಿ ಮನೆಗೆ ಹೋದಾಗ ಅಲ್ಲೆಲ್ಲ ಮಾವಿನಕಾಯಿ ಮರ ಎಲ್ಲ ಇದೆ. ಅದನ್ನು ಏನು ಮಾಡ್ತಿದ್ವಿ ಅಂತಂದರೆ ಈ ಥರ ಕಟ್ ಮಾಡ್ಕೊಂಡು ತಿಂತಾ ಇರಲಿಲ್ಲ, ಕಲ್ಲಲ್ಲಿ ಜಜ್ಜಿಬಿಟ್ಟು ಕಲ್ಲುಪ್ಪು ಮತ್ತು ಅಲ್ಲಿ ಅಚ್ಚ ಖಾರದ ಪುಡಿ ಎಲ್ಲ ಸಿಗ್ತಾ ಇರಲಿಲ್ಲ, ಸಾಂಬಾರು ಪೌಡ್ರೆ, ಅದನ್ನೇ ಖಾರದ ಪುಡಿ ಅಂತ ಅಂತಿದ್ದಿದ್ದು ಹಳ್ಳಿ ಕಡೆ ಎಲ್ಲ. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಜಜ್ಜಿಬಿಟ್ಟು ಕೊಡೋರು, ರಸ ಎಲ್ಲ ಬಿಟ್ಕೊಂಡಿರೋದು ಸಕ್ಕತ್ತಾಗಿರುತ್ತೆ ಮಾತ್ರ. ಅದು ಹೇಳ್ತಿದ್ರೆ ನಂಗೆ ಅದು ನೆನೆಸ್ಕೊಂಡೇ ಬಾಯಲ್ಲೆಲ್ಲ ಮೌತ್ ವಾಟ್ರಿಂಗ್ ಆಗ್ತಾಯಿದೆ ಹೇಳಬೇಕು ಅಂತಂದರೆ. ಈ ಥರ ಎಲ್ಲ ನಮಗೆ ಚಿಕ್ಕ ವಯಸ್ಸಲ್ಲಿ ಅನುಭವ ಇದೆ. ಅಜ್ಜಿ ಮನೆಗೆ ಹೋದಾಗ ಕುಟ್ಟು ಹುಣ್ಸೆಹಣ್ಣು ಮಾಡ್ಕೊಂಡು ತಿನ್ನೋದು ರಜಕ್ಕೆ ಹೋದಾಗ ಸಕ್ಕತ್ತಾಗಿರೋದು ಮಾತ್ರ ಟೇಸ್ಟು. ನಿಮಗೂ ಎಲ್ಲ ಅನಿಸಿದ್ಯಾ ಕಮೆಂಟಲ್ಲಿ ತಿಳಿಸಿ. ಶ್ರೀರಾಮ ನವಮಿ ದಿವಸ ನಮ್ಮ ಮನೆ ಹತ್ರ ಇರೋ ಶ್ರೀರಾಮನ ದೇವಸ್ಥಾನ, ವೆಂಕಟೇಶ್ವರ ದೇವಸ್ಥಾನ ಅಲ್ಲೆಲ್ಲ ಇದೆ, ಆಂಜನೇಯ ದೇವಸ್ಥಾನ ಎಲ್ಲ. ಅಲ್ಲಿಂದ ಮೆರವಣಿಗೆ ತೊಗೊಂಬಂದಿದ್ರು, ಮತ್ತು ದೇವ್ರನ್ನೆಲ್ಲ ತರಿಸಿದ್ರು. ಆಂಜನೇಯನ ವೇಷ ಹಾಕ್ಕೊಂಡು ಬಂದಿರೋದು ಆಗಿರ್ಬೋದು, ಮತ್ತು ಇನ್ನು ಬೇರೆ ಬೇರೆ ವೇಷಗಳ್ನ ಹಾಕಿದ್ರು. ದೇವ್ರನ್ನೆಲ್ಲ ತಲೆ ಮೇಲೆ ಹತ್ತಿ ಮೆರವಣಿಗೆ ಮಾಡ್ತಾಯಿದ್ರು. ಮತ್ತು ತುಂಬ ಡ್ಯಾನ್ಸು ಆ ಥರದ್ದೆಲ್ಲ, ಮತ್ತು ಕಳಶಗಳ್ನ ಎತ್ಕೊಂಬರೋದು, ಆ ಥರದ್ದೆಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ರು. ನಾವು ಫಸ್ಟು ಮನೆ ಮೇಲ್ಗಡೆಯಿಂದ ನೋಡ್ತಾಯಿದ್ವಿ. ಮತ್ತು ಹಾಗೆ ಅಲ್ಲಿ ಪ್ರಸಾದನೂ ಎಲ್ಲ ಕೊಡ್ತಾಯಿದ್ದಾರೆ ದೇವ್ರಿಗೆ. ಅವತ್ತು ಶ್ರೀರಾಮನವಮಿ ಹಬ್ಬ ಆಗಿರೋದ್ರಿಂದ ಬೆಳಗ್ಗೆ ಮಜ್ಜಿಗೆ ಪಾನಕ ಎಲ್ಲ ಕೊಟ್ಟಿದ್ದರು. ಈಗ ಟೊಮೊಟೊ ಬಾತೇನೋ ದೇವ್ರ ಪ್ರಸಾದ ಥರ ಎಲ್ರಿಗೂ ಕೊಡ್ತಾಯಿದ್ರು ಹೋದವ್ರಿಗೆಲ್ಲರ್ಗು. ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದರು ಅಂತಲೇ ಹೇಳ್ಬೋದು. ಫುಲ್ಲು ಎಷ್ಟೊಂದು ಜನ, ತುಂಬ ಜನ ಬಂದಿದ್ದರು. ನಾವು ಮೇಲ್ಗಡೆಯಿಂದನೇ ನೋಡ್ತಾಯಿದ್ವಿ. ಆಮೇಲೆ ಹೋಗಿ ಇಸ್ಕೊಂಬರೋಣ ಅಂತ ಅಂದ್ಬಿಟ್ಟು ಪ್ರಸಾದ ಎಲ್ಲ. ಚಾರ್ವಿಕನು ನೋಡೋದಕ್ಕೆ ಕೆಳಗಡೆ ಕರ್ಕೊಂಡು ಹೋಗಿದ್ರು ಎಲ್ಲರನ್ನೂ. ಅಲ್ಲಿ ಅವನಿಗೆಲ್ಲ ಇದು ಹೊಸದಲ್ವ. ಮತ್ತು ಹಾಗೆ ನಮ್ಮ ಅಣ್ಣ ಇಬ್ಬರ್ಸು ಅವರು ಎಲ್ಲ ಪಾಪುಗಳನ್ನೆಲ್ಲ ಕರ್ಕೊಂಡು ಬಂದೆಲ್ಲ ಗೇಟ್ ಹತ್ರ ಮುಂದೆ ನಿಂತ್ಕೊಂಡು ನಾವೆಲ್ಲ ನೋಡ್ತಾಯಿದ್ವಿ. ಇದೇ ನೋಡ್ಬೋದು ಶ್ರೀರಾಮಂದು ಏನಿದೆ ಮೆರವಣಿಗೆ ಮಾಡ್ಕೊಂಡು ಹೋಗ್ತಾಯಿದ್ರು. ಒಂಥರ ಪುಟಾಣಿ ಪಲ್ಲಕ್ಕಿ ಥರ ಅಂತ ಹೇಳ್ಬೋದು. ಅದರಲ್ಲಿ ಟ್ರ್ಯಾಕ್ಟ್ರಲ್ಲಿ ಕರ್ಕೊಂಡು ಹೋಗ್ತಿದ್ರು. ಎಷ್ಟು ಚೆನ್ನಾಗಿ ಮಂಟಪ ಎಲ್ಲ ಅಲಂಕಾರ ಮಾಡಿಕೊಂಡು ತುಂಬ ಚೆನ್ನಾಗಿ ಹೋಗ್ತಾಯಿದ್ರು. ಪೂಜೆ ಮಾಡಿಸೋರೆಲ್ಲ ಪೂಜೆ ಮಾಡಿಸ್ತಾಯಿದ್ರು, ಆ ಥರ ಎಲ್ಲ ಮಾಡ್ತಾಯಿದ್ರು. ಮತ್ತು ಹಾಗೆ ಡ್ಯಾನ್ಸ್ ಎಲ್ಲ ಕೂಡ ಆಡ್ತಾಯಿದ್ರು ಮಧ್ಯ ಮಧ್ಯ.
Hello friends, good morning. ಮತ್ತೆ ಪಾಪು ಹುಷಾರು ತಪ್ಪಿದ್ದಾನೆ. ನೈಟೆಲ್ಲ ಫುಲ್ಲು ಜ್ವರ. ನಾನು ರಾಘು ಅಂತೂ ಅವ್ನ ಮುಂದೆನೇ ಕುತ್ಕೊಂಡು ಎಷ್ಟು ನೋಡಿದ್ದೀವಿ ನೋಡ್ಕೊಂಡಿದ್ದೀವಿ ಅಂತ ಅಂದರೆ ಗೊತ್ತಾಗ್ತಿಲ್ಲ. ಮತ್ತೆ ಸ್ನಾನ ಮಾಡಿದ್ದಕ್ಕೆ ಬಂತ ಏನು ಕತೆ ಅಂತ ಅಂದ್ಬಿಟ್ಟು. ಇವತ್ತೊಂದು ಸ್ವಲ್ಪ ಮತ್ತೆ ಇವಾಗ ಜ್ವರ ಬಿಟ್ಟಿದೆ. ಆ್ಯಕ್ಚುಲಿ ಬೆಳಗ್ಗೆ ಜಾವ ಸ್ವಲ್ಪ ಜ್ವರ ಬಿಡ್ತು. ಮತ್ತೇನಾದರೂ ಬಂದರೆ ಮತ್ತೆ ಹಾಸ್ಪಿಟಲ್ಗೆ ಹೋಗಲೇಬೇಕಾಗುತ್ತೆ. ನೋಡೋಣ ಇವತ್ತೆಲ್ಲ ಹೇಗೆ ಕಳೆಯುತ್ತೆ ಅಂತ ಅಂದ್ಬಿಟ್ಟು. ನಮ್ಮನೆ ಕಿಟಕಿ ಹತ್ರ ಈ ಥರದ್ದು ಬಟರ್ಫ್ಲೈ ಬಂದಿತ್ತು. ನಾವು ಇದನ್ನು ಹೆಲಿಕಾಪ್ಟರ್ ಬಟರ್ಫ್ಲೈ ಅಂತ ನಾವು ಚಿಕ್ಕ ವಯಸ್ಸಿಂದ ಆ ಥರನೇ ಇದನ್ನು ನೇಮಿಂಗ್ ಮಾಡೋದು. ನೀವೆಲ್ಲ ಇದಕ್ಕೆ ಏನಂತ ಹೆಸರು ಕರಿತೀರಾ? ಪಾಪು ಕೂಡ ಮಲಗಿದ್ದ. ನಾನು ಅದಕ್ಕೆ ಅವನಿಗೆ ಡಿಸ್ಟರ್ಬ್ ಆಗಬಾರ್ದು ಅಂದ್ಬಿಟ್ಟು ಅವ್ನು ಮಲಗಿಸಿ ನಾನು ಸ್ವಲ್ಪ ಏನಾದ್ರು ಕೂತ್ಕೊಂಡೆ, ಆಕಾಶ ಎಲ್ಲ ನೋಡೋಣ, ತುಂಬ ಬೇಜಾರಾಗ್ತಾಯಿತ್ತು. ಅದಕ್ಕೆ ಇಲ್ಲಿ ನೋಡೋಣ ಅಂದಾಗ ಈ ಇವರು ನಮ್ಮ ಮನೆ ಕಿಟಕಿಗೆ ಬಂದಿದ್ದರು, ಆ್ಯಸ್ ಎ ಫ್ರೆಂಡ್ ಆಗ್ಬೋದು. ಹಾಗೆ ಪಾಪುಗೆ ಸಿರಪ್ ಹಾಕಿದ್ಮೇಲೆ ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು. ಹಾಗೆ ಡಾಕ್ಟರ್ ಕೇಳಿದಾಗ ಸಿಕ್ಸ್ ಅವರ್ಗೆ ಒಂದು ಸತಿ ಕಂಟಿನ್ಯೂ ಮಾಡಿ ಅಂತಲೂ ಅಂದರು. ಸೊ ಓಕೆ ಅಂತ ಅಂದ್ಕೊಂಡು ಅವ್ರೇನು ಪ್ರಿಸ್ಕ್ರೈಬ್ ಮಾಡಿದ್ರು ಅದೇ ಮೆಡಿಸನ್ನ ಕೊಡ್ತಿದ್ದೀವಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇದೊಂದು ಮಿನಿ ವ್ಲಾಗ್ ಅಂತ ಹೇಳ್ಬೋದು. Thank you for watching. ಧನ್ಯವಾದ ಸ್ನೇಹಿತರೆ.